ಎಸ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಆರಾಧ್ಯ ಎಂ ಬಿ ಎ. ಈ ಒಂದು ವಿಡಿಯೋದ ಮುಖಾಂತರ ಏನ್ ತಿಳ್ಸಕ್ ಇಷ್ಟಪಡ್ತೀನಿ ಅಂದ್ರೆ, ಆ, ಇವತ್ತು I am so happy to share this information ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕಂತ ಅಂದ್ರೆ ಆ, ನಾನು ರೀಸೆಂಟ್ಲಿ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷತೆ ಅಂತ ಅಂದ್ರೆ, ನಾನು ಆಸ್ ಎ ಪಾರ್ಟ್ ಟೈಮ್ ಆಗಿ ಒಂದು ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಗೆ ಒಂದು ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಕೊಟ್ಟಿದ್ದಕ್ಕೆ ನನಗೆ ಫಸ್ಟ್ ಕಸ್ಟಮರ್ ಆದೆ. ನವೆಂಬರ್ ಹದಿಮೂರನೇ ತಾರೀಕು ಎನ್ರೋಲ್ ಮಾಡ್ಕೊಂಡೆ ಈ ಒಂದು ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಯ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗೆ. ಅದಾದ ನಂತರ ಇಪ್ಪತ್ತ್ ಮೂರನೇ ತಾರೀಕಿಂದ ವರ್ಕ್ ಸ್ಟಾರ್ಟ್ ಮಾಡಕ್ ಇಷ್ಟಪಟ್ಟೆ. ಈ ಒಂದು ಕಂಪನಿಯಲ್ಲಿ ಏನಾಗುತ್ತೆ ಅಂದ್ರೆ, ಕಸ್ಟಮರ್ ಆಗಿ ಬೆನಿಫಿಟ್ ಬಂತು ಅಂದ್ರೆ ಗಿವ್ ಅವೇ ಲಕ್ಕಿ ಡ್ರಾ ಆಗಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅದಾದ ನಂತರ ನೀವು ವರ್ಕ್ ಮಾಡ್ತೀರಾ ಅಂತ ಅಂದ್ರೆ ಆ, ನಿಮ್ಮ ಒಂದು ಇಂಟ್ರೆಸ್ಟ್ ಕಂಪನಿ ಗುರುತಿಸುತ್ತೆ. ಅದಾದ ನಂತರ ಕಂಪನಿ ಕಡೆಯಿಂದ ನಿಮ್ಗೆ ಆದ ಒಂದು ಪ್ರಮೋಟರ್ ಐಡಿ ಸಿಗುತ್ತೆ. ಪ್ರಮೋಟರ್ ಐಡಿ ಬಂದಾದ ಮೇಲೆ ವರ್ಕ್ ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಯಾವ ತರ ಇರುತ್ತೆ ಅಂದ್ರೆ, ವರ್ಕ್ ಜಸ್ಟ್ ರೆಫರ್ ಮಾಡ್ತಾ ಬರೋದು. ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರೆಲ್ಲ ಇರ್ತಾರೆ ಫ್ರೆಂಡ್ಸ್ ಗೆ ರೆಫರ್ ಮಾಡೋದ್ರಿಂದ ಒಂದೊಳ್ಳೆ ಇನ್ಕಮ್ ಜನರೇಟ್ ಮಾಡ್ಬೋದು. ಅದ್ರ ಜೊತೆಯಲ್ಲಿ ರಿವಾರ್ಡ್ಸ್ ಕೂಡ ಇದೆ ಈ ಒಂದು ಕಂಪನಿಯಲ್ಲಿ. ಅದೆಲ್ಲ ಯಾರಿಗೆಲ್ಲ ಸಿಗುತ್ತೆ ಅಂತ ಅಂದ್ರೆ, ಪ್ರಮೋಟರ್ ಐಡಿ ಬಂದವರಿಗೆ ಮಾತ್ರ ಇದು ಬೆನಿಫಿಟ್ ಇರುತ್ತೆ ಸ್ನೇಹಿತರೆ. ಯಾರೆಲ್ಲ ಎನ್ರೋಲ್ ಆಗಿರ್ತೀರಾ ಅವ್ರಿಗೆ ಕಸ್ಟಮರ್ ಆಗಿರ್ತೀರಾ. ಅದಾದ ನಂತರ ನೀವು ಇಂಟ್ರೆಸ್ಟ್ ತೋರಿಸಿದ್ರೆ ನಾವು ನಿಮ್ಗೊಂದು ಪ್ರಮೋಟರ್ ಐಡಿ ಕೊಡ್ತೀವಿ. ಒನ್ಸ್ ಪ್ರಮೋಟರ್ ಐಡಿ ಬಂದಾದ್ಮೇಲೆ ನೀವು ವರ್ಕ್ ಸ್ಟಾರ್ಟ್ ಮಾಡ್ಬೋದು. ಲೈಕ್ ಹೇಳಿದ್ನಲ್ಲ ನಾನು ಆಲ್ರೆಡಿ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿ ಕೊಲೀಗ್ಸ್ ಆಗಿರ್ಬೋದು, ಆ, ಯಾರೇ ಇರ್ಬೋದು, ಅವ್ರಿಗೆ ರೆಫರ್ ಮಾಡಿದ್ರೆ ಇನ್ಕಮ್ ಜೊತೆಯಲ್ಲಿ ಕಂಪನಿ ರಿವಾರ್ಡ್ಸ್ ಕೂಡ ಕೊಡ್ತಾ ಇದೆ. ಇವತ್ತಿನ ವಿಡಿಯೋದ್ರಲ್ಲಿ ಏನ್ ಹೇಳ್- ತಿಳ್ಸಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಒಂದು ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಯಲ್ಲಿ ಕಸ್ಟಮರ್ ಯಾರೆಲ್ಲ ಪ್ರಮೋಟರ್ ಆಗಿರೋರು ಆ, ಹೊಸ ಕಸ್ಟಮರ್ನ ರೆಫರೆನ್ಸ್ ಮಾಡಿ ಈ ಒಂದು ಸೇವಿಂಗ್ಸ್ ಪ್ಲಾನ್ಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅಂತವ್ರಿಗೆ ಇಪ್ಪತ್ತೈದು ಜನಕ್ಕೆ ಮಾಡಿದವ್ರಿಗೆ ಏನ್ ಕೊಡ್ತಾ ಇದೆ ಅಂದ್ರೆ, ಕಂಪನಿ ಇಪ್ಪತ್ತೈದು ಜನ ಕಸ್ಟಮರ್ ಎನ್ರೋಲ್ ಮಾಡೋದ್ರಿಂದ ಈ ತರ ಒಂದು ಗಿಫ್ಟ್, ಲೈಕ್ ಇದನ್ನ ಏನಾಗಿರ್ಬೋದು ಅಂತ ಆ ಕುತೂಹಲದಿಂದ ಇದ್ದೀರಾ ಸ್ನೇಹಿತರೆ. ನಾನು ಅಷ್ಟೇ ತುಂಬಾ ಕುತೂಹಲದಿಂದ ಇದ್ದೀನಿ. ಇದು ಒಂದು ಸ್ಮಾರ್ಟ್ ವಾಚ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಂಪನಿ ಕಡೆಯಿಂದ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಕಂಪನಿ ಆಗಿರುತ್ತೆ ಇದು. ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಆಗಿರುತ್ತೆ ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆ. ಇಪ್ಪತ್ತೈದು ಜನ ಕಸ್ಟಮರ್ ಎನ್ರೋಲ್ ಮಾಡೋದ್ರಿಂದ ಹನ್ನೆರಡೂವರೆ ಸಾವಿರ ಇನ್ಕಮ್ ಕೊಡೋದ್ರ ಜೊತೆಯಲ್ಲಿ three thousand worth smart watch ಕೂಡ ಕಂಪನಿ ಕಡೆಯಿಂದ ಕಳಿಸಿದ್ದಾರೆ. Really I am very proud to be this e commerce platform ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ತರ ಬೆನಿಫಿಟ್ ನಿಮಗೂ ಇದೆ ಸ್ನೇಹಿತರೆ. ಆ, ಹಾಗಾದ್ರೆ ಬನ್ನಿ ನೋಡೋಣ ಯಾವ ರೀತಿ ಇದೆ ವಾಚ್. ಜಸ್ಟ್ ಓಪನ್ ಮಾಡ್ತಾ ಇದ್ದೀನಿ ಈಗ.
Wow, super. ಈ ಒಂದು ಸ್ಮಾರ್ಟ್ ವಾಚ್ ಪ್ರತಿಯೊಬ್ಬರಿಗೂ ಇದೆ ಅವಕಾಶ. ಹೇಗೆಲ್ಲ ಅವಕಾಶ ಇದೆ ಅಂತ ಅಂದ್ರೆ, ಯಾರೆಲ್ಲ ಕಸ್ಟಮರ್ ಆಗಿದ್ದಾದ ಮೇಲೆ ಇಂಟ್ರೆಸ್ಟ್ ತೋರಿಸಿ ನಾವು ವರ್ಕ್ ಮಾಡ್ತೀರಾ ಅಂತ ಅಂದ್ರೆ, ಅವ್ರಿಗೆ ಇನ್ಕಮ್ ಕೊಡೋದ್ರ ಜೊತೆಯಲ್ಲಿ ಕಂಪನಿ ಒಂದು ಸ್ಮಾರ್ಟ್ ವಾಚ್ ಕೂಡ ಕೊಡ್ತಾ ಇದೆ. ರಿಯಲಿ ಫೀಲಿಂಗ್ ಪ್ರೌಡ್ ಅನ್ಸ್ತಾ ಇದೆ ಒನ್ಸ್ ಅಗೇನ್. ಯಾಕೆಲ್ಲ ಯಾಕೆ ಯಾಕೆಲ್ಲ ವರ್ಕ್ ಮಾಡಬೇಕು ಈ ಒಂದು ಸಂಸ್ಥೆಯಲ್ಲಿ ಅಂತಂದ್ರೆ, my dear friends, ನೀವು ಮಾಡ್ತಾ ಇರೋ ವರ್ಕ್ ಅಲ್ಲಿ ನಿಮ್ಗೆ ಇನ್ಕಮ್ ಸ್ಯಾಟಿಸ್ಫೈಡ್ ಇದ್ರೆ ವರ್ಕ್ ಅಲ್ಲೇ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಆ ಇನ್ಕಮ್ ಜೊತೆ ಒಂದು ಎಕ್ಸ್ಟ್ರಾ ಸೋರ್ಸ್ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಅಂದ್ರೆ ಈ ಒಂದು ಡ್ರೀಮ್ ಡೀಲ್ ಗ್ರೂಪ್ ಸಂಸ್ಥೆಗೆ ಎನ್ರೋಲ್ ಮಾಡ್ಲೇಬೇಕು. ಯಾಕೆ ಅಂತ ಅಂದ್ರೆ ದೊಡ್ಡ ಇನ್ಕಮ್ ಜನರೇಟ್ ಆಗ್ತಾ ಇದೆ. ಆಲ್ರೆಡಿ ನಾನು ಒನ್ not four customer ನ ಎನ್ರೋಲ್ ಮಾಡಿದ್ದೀನಿ ಈ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗೆ. ನನ್ನ ಇನ್ಕಮ್ ಆಸ್ ಆಫ್ now ಐವತ್ತೈದು ಸಾವಿರ ಇದೆ. ಆಸ್ ಎ ಪಾರ್ಟ್ ಟೈಮ್ start ಮಾಡಿದ್ದು, ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕಿಂದ ವರ್ಕ್ ಮಾಡಿದ್ದು ಇಲ್ಲಿವರೆಗೂ. ಸೊ ನೋಡಿ, ನನ್ನ ಕೈಲಲ್ಲಿ ಆಗಿದೆ ಅಂದ್ರೆ ನಿಮ್ ಕೈಲಿ ಯಾಕಲ್ಲ ಯಾಕಾಗಲ್ಲ? ನೀವು ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ತೋರಿಸಿದ್ರೆ ನಿಮಗೂ ಒಂದು ಪ್ರಮೋಟರ್ ರೆಡಿ ಮಾಡಿಸ್ಕೊಡ್ತೀವಿ. ಅದಾದ್ಮೇಲೆ ಇಪ್ಪತ್ತೈದು ಜನ ಯಾರು ಕಸ್ಟಮರ್ ಮಾಡ್ತಾರ ಅವ್ರಿಗೆ ಈ ರೀತಿ ಒಂದು ಕಂಪನಿ ಕಡೆಯಿಂದ ಕೊರಿಯರ್ ಆಗುತ್ತೆ. Three thousand worth smart watch ಕೂಡ ಆ, ಸಿಗುತ್ತೆ ನಿಮ್ಗೆ. ಅದ್ರ ಜೊತೆಯಲ್ಲಿ ಐವತ್ ಕಾರ್ಡ್ ಕಂಪ್ಲೀಟ್ ಮಾಡಿದ್ದಾದ್ಮೇಲೆ ನಿಮ್ಗೆ ಗೋವಾ ಟ್ರಿಪ್ ಫ್ರೀಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಕಂಪ್ನಿ ಕಡೆಯಿಂದ. ಅದು ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡುತ್ತೆ. ಸೊ ಇದೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಬೆನಿಫಿಟ್, ಇನ್ನೂ ಸಾಕಷ್ಟು ಬೆನಿಫಿಟ್ ಇದೆ ಕಂಪನಿಯಲ್ಲಿ. ಏನೇ ಬೆನಿಫಿಟ್ ಅನ್ನೋದಕ್ಕಿಂತ ಒಂದು ದೊಡ್ಡ ಮಟ್ಟಿಗೆ ಇನ್ಕಮ್ ಜನರೇಟ್ ಆಗ್ತಾ ಇದೆಯಲ್ಲ, ಅದು ಎವ್ರಿ ಡೇ ಎರಡರಿಂದ ಹತ್ತು ಸಾವಿರ ಇನ್ಕಮ್ ಜನರೇಟ್ ಮಾಡುವಂತ such a beautiful platform our Dream Deal Group ಸಂಸ್ಥೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Advance welcome to our Dream Deal company, my dear friends. Thank you so much.